ನಾವೇನು ಡಿಸ್ಕಸ್ ಮಾಡ್ತಾ ಇದೀವಿ? ಕಂಜಂಕ್ಷನ್ಸ್. ಕಂಜಂಕ್ಷನ್ಸ್ ಎಷ್ಟು ಮುಖ್ಯ ಇದೆ ಅಂತ ಹೇಳಿದ್ರೆ, ನಿಮಗೆ ಕಮ್ಯುನಿಕೇಶನ್ಗೆ ಕಂಜಂಕ್ಷನ್ಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತಾಡ್ಲಿಕ್ಕೆ ಆಗೋದೇ ಇಲ್ಲ. ಬೇಸಿಕ್ ಲೆವೆಲ್ ಅಲ್ಲಿ ಮಾತಾಡ್ತಾ ಇರ್ಬೋದು. ಹೋಗಿ ನಾನು ಮನೆಯಲ್ಲಿ ನಿಮ್ಮ ಡೈಲಿ ರೆಗ್ಯುಲರ್ ಆಕ್ಟಿವಿಟೀಸ್ ಅನ್ನು ಮಾತಾಡ್ಬೋದು ಅಷ್ಟೇ. ಜಸ್ಟ್ ಸುಮ್ಮನೆ ಸ್ವಲ್ಪ ಹೊತ್ತು ಮಾತಾಡ್ಬೋದು, ಆಮೇಲೆ ನಿಮ್ಗೆ ಮಾತಾಡ್ಲಿಕ್ಕೆ ಗೊತ್ತಾಗೋದಿಲ್ಲ. ಓಕೆ, ಸೊ ನೀವು ನಿಮ್ಮ ಮಾತನ್ನ ಕಂಟಿನ್ಯೂಸ್ ಆಗಿ ಮಾತಾಡಬೇಕು, ಒಂದಕ್ಕಿಂತ ಜಾಸ್ತಿ ಸೆಂಟೆನ್ಸ್ ನೀವು ಬಳಸಬೇಕು ಮಾತಾಡ್ಬೇಕಂತ ಹೇಳಿದ್ರೆ you need to learn conjunctions. Okay, conjunctions ಅಂದ್ರೆ ಒಂದಷ್ಟು ಕಂಜಂಕ್ಷನ್ಸ್ ಕಲ್ತಿದ್ದೀವಿ ನಾವು. ಎಲ್ಲಿಂದ? ಬಿಫೋರ್. ಬಿಫೋರ್ ಆಯ್ತಲ್ಲ. ಓಕೆ, ನೆಕ್ಸ್ಟ್ ಒಂದು because. Because ಅಂದ್ರೆ ಏನು? ಯಾಕಂದ್ರೆ, ಆದ ಕಾರಣ, ಅದಕ್ಕೋಸ್ಕರ, ಅದಕ್ಕೆ, ಅದಕ್ಕೆ ನಾನು ಹಿಂಗೆ ಮಾಡಿದೆ. Why did you do that? I did that because this happen, so I did that. Okay, ಆ ಥರ. So she is happy because, ಕಾರಣ ಯಾಕೆ ಅನ್ನೋದಕ್ಕೆ ಕಾರಣ ಯಾಕಂದ್ರೆ. She is happy because she got a promotion. She is happy because she got a promotion. ಅವಳಿಗೆ ಒಂದು ಪ್ರಮೋಷನ್ ಸಿಕ್ತು, ಹಾಗಾಗಿ, ಅದಕ್ಕೋಸ್ಕರ, ಅದಕ್ಕೆ, ಅದರಿಂದ ಅಂತ ಹೇಳ್ಬೋದಾ? ಅವಳಿಗೆ ಪ್ರಮೋಷನ್ ಸಿಕ್ತು, ಅದರಿಂದ ಅವಳು ಖುಷಿಯಾಗಿದ್ದಾಳೆ. Is that okay?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Yeah, maybe, right? ಯಾಕಂದ್ರೆ ಅನ್ನೋದಕ್ಕೆ ಕರೆಕ್ಟ್ ಆಗಿ ಮೀನಿಂಗ್ ಹೇಳ್ಬೋದು. I didn't go to the movie because I was tired. I didn't go to the movie because I was tired. ನೋಡಿ, ಇಲ್ಲಿ ನಿಮಗೆ ಟೆನ್ಸ್ ಮಿಸ್ ಆಗಬಾರ್ದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಟೆನ್ಸ್ ಅಲ್ಲಿ ನೀವು ತುಂಬಾ ವೀಕ್ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಡೈಲಿ ಕ್ಲಾಸಿಗೆ ಬರೋದಕ್ಕಿಂತ ಮುಂಚೆ ಎಲ್ಲಾ ಟೆನ್ಸ್ ಒಂದ್ಸಲ ನೋಡಿ ಪ್ರಾಕ್ಟೀಸ್ ಮಾಡಿಕೊಂಡು ಕ್ಲಾಸಿಗೆ ಬನ್ನಿ. ಅವಾಗ ಮಾತ್ರ ನಿಮಗೆ ಅರ್ಥ ಆಗೋದು. ಇಲ್ಲಾಂದ್ರೆ ಇನ್ the long run ನಿಮಗೆ ಟೆನ್ಸೇ ಸಮಸ್ಯೆ ಆಗ್ತಾ ಹೋಗುತ್ತೆ. I didn't go to the movie because I was tired. ಇದು ಯಾವ ಟೆನ್ಸ್ ಅಲ್ಲಿ ಇದೆ? ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ. ಪಾಸ್ಟ್ ಅಲ್ಲಿ ಯಾವ ಟೆನ್ಸ್ ಅಲ್ಲಿ ಇದೆ? ಸಿಂಪಲ್ ಪಾಸ್ಟ್ ಅಲ್ಲಿ ಇದೆ. Very simple. Okay, so ಇದನ್ನ ನಾವು ಪ್ರೆಸೆಂಟಿಗೆ ಹೇಳೋದಾದ್ರೆ, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಹೇಳೋದಾದ್ರೆ ಅಥವಾ ಸಿಂಪಲ್ ಫ್ಯೂಚರ್ ಅಲ್ಲಿ ಹೇಳೋದಾದ್ರೆ ಹೆಂಗೆ ಹೇಳ್ಬೋದು?
I don't go to the movie Because I will.
ಯಾ, ಅಷ್ಟೇ ನೋಡಿ. ಟೆನ್ಸ್ ನಾನು ಕೇಳ್ತಾ ಇರೋದು, ಟೆನ್ಸ್ ಚೇಂಜ್ ಮಾಡಿ ಹೇಳಕ್ ಗೊತ್ತಿರ್ಬೇಕು ನಿಮಗೆ. ನಾನು ಹೊಸ ನಿಮಗೆ ಇದು ಕೇಳ್ತಾ ಇಲ್ಲ. Okay, so anyway, see, I don't go to the movies because, ನೀವು ಇಲ್ಲಿ ಫ್ರೇಸಸ್ ಚೇಂಜ್ ಮಾಡಿ ಪರವಾಗಿಲ್ಲ. I don't go to the movies because I am very busy. I don't go to the movies because I am very busy. I will not go to movie. I will not go to a movie tomorrow because I will go to my hometown. Or you can say anything, something else. I will go to the restaurant, or I will go to play somewhere. Okay, right. Now, we'll stay indoors because it's raining. ನಾವು ಒಳಗಡೆನೆ ಇರ್ತೀವಿ ಯಾಕೆಂದ್ರೆ ಮಳೆ ಆಗ್ತಾ ಇದೆ. He was late for work because he missed the bus. Okay, simple ಇವೆಲ್ಲ. Because is very simple. Next, whereas. Whereas ನೋಡಿ, whereas ಅಂದ್ರೆ he enjoys sports. ಅವನು ಸ್ಪೋರ್ಟ್ಸ್ ಅನ್ನು ಎಂಜಾಯ್ ಮಾಡ್ತಾನೆ. Whereas his brother prefers reading. Whereas, okay, so ಅವನು ಸ್ಪೋರ್ಟ್ಸ್ ಎಂಜಾಯ್ ಮಾಡ್ತಾನೆ, ಆದ್ರೆ ಅವನ ಸಹೋದರ ಓದುವುದಕ್ಕೆ ಆದ್ಯತೆ ಕೊಡ್ತಾನೆ. ಓಕೆ, ಅವನು ಸ್ಪೋರ್ಟ್ಸ್ ಅಲ್ಲಿ ಅವನಿಗೆ ಆಸಕ್ತಿ ಇದೆ, ಅವನು ಸ್ಪೋರ್ಟ್ಸ್ ಇಷ್ಟಪಡ್ತಾನೆ, ಅವನಿಗೆ ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇದೆ, ಎಂಜಾಯ್ ಮಾಡ್ತಾನೆ. ಆದರೆ ಬಟ್ ಅಂತ ಯೂಸ್ ಮಾಡ್ತೀವಿ, ಬಟ್ ಇಲ್ಲಿ ಬಟ್ ಅಂತ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಮಾಡಿದ್ರು ನೋಡಿ ಇಲ್ಲಿ, he enjoy sports but his brother prefers reading, but is also okay. Whereas ಅದು ಬಟ್ಗಿಂತ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಒಂದು ಕಂಜಂಕ್ಷನ್. ವೇರ್ ಬೇರೆ, ವೇರ್ ಅಂದ್ರೆ ಎಲ್ಲಿ, ಆಸ್ ಅಂದ್ರೆ ಆಸ್ ಸಪರೇಟ್ ಆಗಿದೆ, ಅವೆರಡು ಸೇರಿಸಿದಾಗ ವೇರ್ ಆಸ್. ಬಟ್ ಅಂದ್ರೆ ಆದ್ರೆ ಅಂತ ಆಗುತ್ತೆ, ಬಟ್ ಇಲ್ಲಿ ಆದ್ರೆ ಅನ್ನೋದನ್ನ ತುಂಬಾ ಕಡೆ ನಾವು ಬಳಸ್ತೀವಿ. ಆದ್ರೆ ಅದು ಹಂಗಾಗಲ್ಲ ಅಂತಾನು ಹೇಳ್ತೀವಿ, ಆದ್ರೆ ಅದು ಹಂಗಾಗಲ್ಲ, ಅಲ್ಲಿ ನಾವು ಬಟ್ ಅಂತಾನೆ ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿ, he enjoy sports whereas his brother, ಇದನ್ನ ನಾವು ಕಂಪೇರ್ ಮಾಡ್ತಾ ಇದೀವಿ. ಕಂಪ್ಯಾರಿಸನ್ ಅಲ್ಲಿ ಮಾತ್ರ ನಾವು ಇಲ್ಲಿ ವೆರಾಸ್ ಯೂಸ್ ಮಾಡ್ತೀವಿ. ಬಟ್ ಯೂಸ್ ಮಾಡ್ಬೋದು, ಬಟ್ ಅನ್ನ ನಾವು ಈಗ ನೋಡಿ, he enjoy sports but his brother prefers reading. But ನಿಜವಾಗ್ಲೂ ಅವಶ್ಯಕತೆ ಇದೆಯಾ? ಇಲ್ಲ. ಹಾಗಾಗಿ ವೆರಾಸ್ ಯೂಸ್ ಮಾಡ್ತೀವಿ. Some people love spicy food whereas, ನೋಡಿ ಕೆಲವರು ಸ್ಪೈಸಿ ಖಾರ, ಸ್ಪೈಸಿ ಅಂದ್ರೆ ಖಾರ ಮಸಾಲೆ ತುಂಬಾ ಇರುವಂತದ್ದು, whereas others can't stand it. ಕೆಲವರಿಗೆ ಮಸಾಲೆ ಊಟ ಇಷ್ಟ, ಕೆಲವರಿಗೆ ಅದು ಇಷ್ಟವಿಲ್ಲ ಅಥವಾ ಅದನ್ನ ಸಹಿಸಲಾಗದು. ಸ್ಟ್ಯಾಂಡ್ it ಅಂದ್ರೆ ಸಹಿಸಲಾಗದು, ಸ್ಟ್ಯಾಂಡ್ ಅಂದ್ರೆ ನಿಂತ್ಕೊಳ್ಳೋದು, ಸ್ಟ್ಯಾಂಡ್ it ಅಂದ್ರೆ ಸಹಿಸಲಾಗದೆ ಇರುವಂಥದ್ದು. I can't stand that, ನನಗದನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ, ಆ ಮೀನಿಂಗ್ ಬರುತ್ತೆ. ಇಲ್ಲಿ some people love spicy food but others can't stand it. ಅದು ಬಟ್ ಹಾಕಿದ್ರೆ ಅಷ್ಟು ಮೀನಿಂಗ್ ಬರಲ್ಲ. Whereas is correct. She works in education, whereas education department, she works in education, whereas he works in finance. Okay, ಇಬ್ರು ಕಪಲ್ಸ್ ಇದ್ದಾರೆ, ಒಬ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾರೆ, ಇನ್ನೊಬ್ರು ಫೈನಾನ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ. ಇಲ್ಲಿ ಬಟ್ ಹಾಕಕ್ಕಲ್ಲ, she works in education but he works in finance ಅಲ್ಲ. ಬಟ್ ಹಾಕಿದ್ರಲ್ಲಿ ತುಂಬಾ ಇದು ಆಪೋಸಿಟ್ ಆಗಿಬಿಡುತ್ತೆ ಆ ತರ. ಓಕೆ, ಆಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾಳೆ, ಅವನು ಫೈನಾನ್ಸ್ ಅಲ್ಲಿ ವರ್ಕ್ ಮಾಡ್ತಾನೆ ಅಷ್ಟೇ. ಅದು ತುಂಬಾ ಆಪೋಸಿಟ್ ಆಗಿ ಬರುವಂಥದ್ದು ಆಗಲ್ಲ. ಓಕೆ, that actually ಇದು ರಿಲೇಟಿವ್ ಕ್ಲಾಸ್, ಬಟ್ ಇಲ್ಲಿ ನಾನು ಕಂಜಂಕ್ಷನ್ ಇದರಲ್ಲೇ ತಗೊಂಡಿದ್ದೀನಿ. It's not correct conjunction, ಆದರೂ ಕೆಲವರು ಇದನ್ನ ಕಂಜಂಕ್ಷನ್ ಅಂತ ಹೇಳ್ತಾರೆ, but still it is a relative clause. Okay, I doubt, ಇದು ಒಂದು ಕ್ಲಾಸ್. I doubt, ನನಗೆ ಡೌಟ್ ಇದೆ ಅಥವಾ ನಾನು ಸಂಶಯ ಪಡ್ತೀನಿ. That he'll agree. I doubt that he'll agree. I doubt ಒಂದು ಕ್ಲಾಸ್, ಒಂದು ಕಂಪ್ಲೀಟ್ ಸೆಂಟೆನ್ಸ್ ಅದು. I doubt ಅನ್ನ ನೀವು ಕಂಪ್ಲೀಟ್ ಆಗಿ ಇಂಡಿಪೆಂಡೆಂಟ್ ಅಲ್ಲ, ಕಂಪ್ಲೀಟ್ ಆಗಿ ಸೆಂಟೆನ್ಸ್ ಅದು. I doubt ಏನು? I doubt something. Okay, so I doubt that he'll agree. ಅವನು ಒಪ್ಕೋತಾನೆ ಅಂತ ನನಗೆ ಸಂಶಯ ಇದೆ. ಅವನು ಒಪ್ಕೋತಾನೆ ಅನ್ನೋದ್ರ ಬಗ್ಗೆ ನಾನು ಸಂಶಯ ಪಡ್ತೀನಿ. I doubt that he'll agree. She told me, ಅವಳು ಹೇಳಿದ್ಲು ನನಗೆ. She told me that she was busy. She told me that she was busy. She told me something, she was busy. She told me what? She told me that she was busy. ಇಲ್ಲಿ ದ್ಯಾಟ್ ಅಂದ್ರೆ ನೀವು ಅನ್ಕೋಬಹುದು that this that ಅಂದ್ರೆ ದ್ಯಾಟ್ ಅಂದ್ರೆ ಅದು ಇದು ಅಲ್ವಾ ಅಂತ ಅನ್ಕೋತೀರಾ, ಬಟ್ that ಅಂದ್ರೆ ಇದು ಬೇರೆ. She told me that, or you can, I doubt he'll agree ಅಂತ ಹೇಳ್ಬೋದು. That avoid ಮಾಡ್ಬೋದು ಅಂದ್ರೆ ನಿಮಗೆ ತುಂಬಾ ಫ್ಲೂಯೆಂಟ್ ಆದ್ಮೇಲೆ ನೀವು ಅವಾಯ್ಡ್ ಮಾಡ್ಬೋದು. She told me she was busy. That ನ ತೆಗಿಬೋದು. Okay, he thinks that he is right. He thinks he is right. That is also okay. He thinks that he is right. What does he think? He thinks that he is right. We are lucky that it didn't rain. We are lucky that it didn't rain. Okay, so that ಅನ್ನ ಈ ತರನು ಬಳಸ್ಬೋದು. I am glad that you are here. I am glad that you are here. I am glad you are here. Both are okay. That use ಮಾಡದೇ ಇದ್ರೂ ಅದೇ ಮೀನಿಂಗ್ ಕೊಡುತ್ತೆ, that use ಮಾಡಿದ್ರು ಅದೇ ಮೀನಿಂಗ್ ಕೊಡುತ್ತೆ. ದ್ಯಾಟ್ ನ ಸ್ವಲ್ಪ ಫಾರ್ಮಲ್ ಆಗಿ ಯೂಸ್ ಮಾಡ್ತಾರೆ. ಅಂಡ್ ನೀವು ಫಸ್ಟ್ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಫಾರ್ಮಲ್ ಆಗಿ ಕಲಿಬೇಕು. ಇದನ್ನ ನೀವು that use ಮಾಡ್ಕೊಂಡು ಕಲಿಬೇಕು. ಆಮೇಲೆ ನೀವು ಫ್ಲೂಯೆಂಟ್ ಆದ್ಮೇಲೆ ದ್ಯಾಟ್ ನ ಸ್ಕಿಪ್ ಮಾಡ್ಬೋದು. ಓಕೆ, ನಾವು unless, until, until up to ಅಂತಾನು ಬರುತ್ತೆ.
Unless, don't call me unless it's urgent. ಕನ್ನಡದಲ್ಲಿ ಹೇಳ, ಅರ್ಜೆಂಟ್ ಇಲ್ಲದ ಹೊರತು ನನಗೆ ಕರೆ ಮಾಡಬೇಡ. ಈ ಇಲ್ಲದ ಹೊರತು ನಾವು ಕನ್ನಡದಲ್ಲಿ ಬಳಸೋದಿಲ್ಲ, ಬಟ್ ಇದನ್ನ ಆಡು ಭಾಷೆಯಲ್ಲಿ ಹೇಳೋದಾದ್ರೆ don't call me unless it's urgent. See, unless ಅನ್ನೋದಕ್ಕೆ ಇಲ್ಲದ ಹೊರತು. Don't call me unless it's urgent ಅಂದ್ರೆ ಅರ್ಜೆಂಟ್ ಇಲ್ಲ ಅಂದ್ರೆ ನನಗೆ ಕರಿಬೇಡ, ಅರ್ಜೆಂಟ್ ಇಲ್ಲ ಅಂದ್ರೆ ನನಗೆ ಕರಿಬೇಡ. ಸೊ ಇದು ಅಷ್ಟು ಸ್ಟ್ರಾಂಗ್ ಆಗಲ್ಲ. ಹೆಂಗ್ ಹೇಳ್ಬೋದು ಸ್ಟ್ರಾಂಗ್ ಆಗಿ? ಅರ್ಜೆಂಟ್ ಇಲ್ಲದ ಹೊರತು ನನಗೆ ಕರೆ ಮಾಡಬೇಡ. ಸ್ಟ್ರಾಂಗ್ ಆಗಿ ಹೇಳ್ಬೇಕಂದ್ರೆ ನಾವು ಅನ್ಲೆಸ್ ಅಂತ ಹಾಕ್ತೀವಿ ಇಂಗ್ಲಿಷ್ ಅಲ್ಲಿ. Don't call me unless it's urgent ಅಂದ್ರೆ ಯಾವುದೇ ಸುಮ್ ಸುಮ್ಮನೆ ಕಾಲ್ ಮಾಡಬೇಡ, ತುಂಬಾ ಅರ್ಜೆಂಟ್ ಇದ್ರೆ ಮಾತ್ರ ನನಗೆ ಕಾಲ್ ಮಾಡು ಅಂತ ಹೇಳೋದಾದ್ರೆ ಇದನ್ನ ಒಂದೇ ಸೆಂಟೆನ್ಸ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಹೇಳ್ಬಿಡು. Don't call me, don't call me ಅಂದ್ರೆ ನನ್ನನ್ನು ಕರೆ ಮಾಡಲೇಬೇಡ. ಸಿ, ನನಗೆ ಕರೆ ಮಾಡಬೇಡ ಅಂತಾನೆ ಅರ್ಥ. ನನಗೆ ನಾನು ಹೋಗ್ತಾ ಇದ್ದೀನಿ, ನಾನು ಅರ್ಜೆಂಟ್ ಅಲ್ಲಿ ಇದ್ದೀನಿ, ಅಲ್ಲ ನನಗೆ ತುಂಬಾ ಬ್ಯುಸಿ ಇದ್ದೀನಿ ನಾನು, please don't call me ಅಂತ ಹೇಳಿ ಇದರ ಅರ್ಥ ಏನು? ಕಾಲ್ ಮಾಡಲೇಬೇಡ. Please don't call me unless it's urgent. ಇದರ ಅರ್ಥ ಏನು? ನನಗೆ ಕರೆ ಮಾಡಲೇಬೇಡ ನೀನು ಅನ್ಲೆಸ್ it's urgent. ಇದನ್ನು ಕನ್ನಡದಲ್ಲಿ ನಾವು ಸ್ಟ್ರಾಂಗ್ ಆಗಿ ಹಿಂಗೆ ಹೇಳ್ಬೋದು, ನಮಗೆ ನೀನು ಕರೆ ಫೋನ್ ಮಾಡಲೇಬೇಡ ಅರ್ಜೆಂಟ್ ಇಲ್ಲದ ಹೊರತು, ಹಂಗೆ ಹೇಳ್ಬೇಕಾಗುತ್ತೆ. How can you put it? Like how can you say in Kannada? Don't call me, please don't call me unless it's urgent. ಇದನ್ನೇ ನೀವು ಆಡು ಭಾಷೆಯಲ್ಲಿ ಹೆಂಗೆ ಹೇಳ್ತೀರಾ? ಇದು ನಾನು ನಿಮಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ, ಯಾಕೆಂದ್ರೆ ಆಡು ಭಾಷೆಯಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತೀರಲ್ವಾ. ಅರ್ಜೆಂಟ್ ಇಲ್ಲದ ಹೊರತು ನನಗೆ ಕರೆ ಮಾಡಕ್ ಹೋಗ್ಲೇಬೇಡ ನೀನು. ಮೈಕ್ ಆನ್ ಆಗಿದೆಯಲ್ಲ ಎಲ್ರದ್ದು? ಎಸ್. ಹೆಂಗ್ ಹೇಳ್ತೀರಾ ನೀವು? ಎನಿಬಡಿ?
ಅರ್ಜೆಂಟ್ ಇಲ್ಲ ಅಂದ್ರೆ ನನಗೆ ಕಾಲ್ ಮಾಡಬೇಡ, ಅರ್ಜೆಂಟ್ ಇದ್ರೆ ಮಾತ್ರ ಕಾಲ್ ಮಾಡು.
ಅದು ಸಿಂಪಲ್ ಆಗಿ ಹೇಳ್ದಂಗಾಗುತ್ತೆ, ಸ್ಟ್ರಾಂಗ್ ಆಗಿ ಹೆಂಗ್ ಹೇಳೋದು? Please don't call me. ಫಸ್ಟಿಗೆ ಹೇಳ್ಬಿಡ್ತೀನಿ, please don't call me unless it's urgent. ಆ ತರ ಆರ್ಡರ್ ಮಾಡಿ ಹೋಗೋದು.
ಅರ್ಜೆಂಟ್ ಇದ್ರೆ ಮಾತ್ರ ಕಾಲ್ ಮಾಡು.
ಮಾತ್ರ. ಹಾ, ಅರ್ಜೆಂಟ್ ಇದ್ರೆ ಮಾತ್ರ ಕಾಲ್ ಮಾಡು. ಎಸ್, ಅದೇ ಈ ಮಾತ್ರ
ಅರ್ಜೆಂಟ್ ಇದ್ರಷ್ಟೇ ಕಾಲ್ ಮಾಡು.
ಇದ್ದರಷ್ಟೇ ಕರೆಕ್ಟ್. ಅರ್ಜೆಂಟ್ ಇದ್ದರಷ್ಟೇ ಕಾಲ್ ಮಾಡು. Don't call me, don't call me ಬಂದಿಲ್ಲಲ್ಲ. So call me only if it is urgent. ಅದು ಅರ್ಜೆಂಟ್ ಇದ್ದರಷ್ಟೇನೆ ಕಾಲ್ ಮಾಡು. Call me only if it is urgent.
Alright, next ನೋಡೋಣ. I won't believe it unless I see it. I don't believe it unless I see it. ನಾನು ಅದನ್ನ ನೋಡೋವರೆಗೂ ನಾನು ಅದನ್ನ ನಂಬೋದಿಲ್ಲ. ನೋಡೋ ತನಕ ನಾನು ಅದನ್ನ ನಂಬಲ್ಲ. ಆ ಥರನೂ ಬರುತ್ತೆ. Unless you ask, you won't get help. ನೀನ್ ಕೇಳೋವರೆಗೂ ನಿನಗೆ, ನೀನ್ ಕೇಳದ ಹೊರತು ನಿನಗೆ ಹೆಲ್ಪ್ ಸಿಗಲ್ಲ. ಅಥವಾ ನೀನ್ ಕೇಳೋವರೆಗೂ ನಿನಗೆ, ಸಿ, ಕೇಳೋವರೆಗೂ ಅದು ಮೀನಿಂಗ್ ಬರುತ್ತಾ? ಆ ಮೀನಿಂಗ್ ಬರುತ್ತಾ? ಕೇಳೋವರೆಗೂ, ನೀನ್ ಕೇಳೋ ತನಕ, ಅಥವಾ ನೀನ್ ಕೇಳದೆ ಹೊರತು, ಹಾ, ನೀನ್ ಕೇಳದೆ ಹೊರತು. ಸೊ ನೀನ್ ಮತ್ತು ಹಂಗೆ ಬರುತ್ತೆ. ನೀನ್ ಕೇಳೋವರೆಗೂ ಆ ಮೀನಿಂಗ್ ಬರಲ್ಲ. ನೀನ್ ಕೇಳದೆ ಹೊರತು ನಿನಗೆ ಹೆಲ್ಪ್ ಸಿಗಲ್ಲ. ಬಟ್ ಅದನ್ನ ನಾವು ಆಡುಭಾಷೆಯಲ್ಲಿ ಹೆಂಗೆ ಹೇಳ್ತೀವಿ? ನೀನ್ ಕೇಳೋವರೆಗೂ ಹೆಲ್ಪ್ ಸಿಗಲ್ಲ. I won't leave unless you are ready. I won't leave unless you are ready. ನೀನ್ ರೆಡಿ ಆಗೋ ತನಕ ನಾನು ಇಲ್ಲೇ ಕಾಯ್ತಾ ಇರ್ತೀನಿ, ನಾನು ಹೋಗೋದಿಲ್ಲ. ನೀನ್ ರೆಡಿ ಆಗದ ಹೊರತು ನಾನು ಇಲ್ಲಿಂದ ಹೊರಡೋದಿಲ್ಲ. Okay, very simple. It's all about how you use it. Until, until ಹಾಗೆ ಬರುತ್ತೆ. Stay here until I return. Stay here until I return. ನಾನು ಬರುವವರೆಗೂ, ವರೆಗೂ, ನಾನು ಬರುವವರೆಗೂ ನೀನು, ನಾನು ವಾಪಸ್ ಬರುವವರೆಗೂ ಸ್ಟೇ here, ನೀನು ಇಲ್ಲೇ ಇರು. He worked until midnight. ಅವನು ಮಧ್ಯರಾತ್ರಿವರೆಗೆ ಕೆಲಸ ಮಾಡಿದ. ಅಂಟಿಲ್, ಟಿಲ್ ಎರಡು ಒಂದೇನೆ. She waited until he arrived. ಅವನು ಬರೋ ತನಕ ಅವಳು ಕಾದಳು. The show won't start until 7 PM. 7 ಗಂಟೆ ತನಕ, 7 ಗಂಟೆ ಆಗದೆ ಶೋ ಸ್ಟಾರ್ಟ್ ಆಗಲ್ಲ. ಓಕೆ, when use ಮಾಡ್ತೀವಿ ನೋಡಿ. Call me when you are ready. It's very simple. Call me when you are ready. Don't call me when you are not ready. ಆ ಥರ. Tell me when you are free. I was surprised when I heard. I was surprised when I heard. ಇವೆಲ್ಲ ಸಿಂಪಲ್ ಆಗಿ. Leave when you are done. ನಿಮ್ದು ಮುಗಿಸಿದ ತಕ್ಷಣ, ಮುಗಿಸಿದ ನಂತರ ನೀವು ಹೊರಡ್ಬೋದು. ವೇರ್, when, wear, ಹೂ ಇದೆಲ್ಲ ಬರುತ್ತೆ ನೋಡಿ. Show me where you found it. Show me where you found it. Show me where you found it. Okay, so direct ಆಗಿ ಕೇಳೋದಾದ್ರೆ ಹೇಗೆ? ನೀನು ಅದನ್ನ ಎಲ್ಲಿ ಕಂಡುಕೊಂಡೆ, ನಿನ್ಗೆ ಅದು ಎಲ್ಲಿ ಸಿಕ್ತು ಅದನ್ನ ಕೇಳೋದಾದ್ರೆ?
Where you found it?
ಆ ನಿನಗದು ಎಲ್ಲಿ ಸಿಕ್ತು, ನಿನಗದು ಎಲ್ಲಿ ಸಿಕ್ತು ಅಂತ ಕೇಳ.
Where you found it?
Where you found it. What is this? Where you found it ಇಲ್ಲೇ ಇದೆಯಲ್ಲ, ಮತ್ತೆ ನೀವು ಸ್ಟ್ರೈಟ್ ಕ್ವೆಶನ್ ಕೇಳಬೇಕಾದ್ರೂ ಅದೇ ಸ್ಟ್ರಕ್ಚರ್ ಹೆಂಗ್ ಬರುತ್ತೆ? How is that possible?
Where do you found it?
Where do you found it? ಇದು ಇನ್ನೊಂದು blunder. Where do you found it? Where do you do ಬಂದಾಗ ಫೌಂಡ್ ಹೆಂಗ್ ಬರುತ್ತೆ? Where do you find it ಒಂದು, ಅಥವಾ ನಿನಗದೇ Where did you found it?
Where did you find it?
ಇದು ಇನ್ನೊಂದು second blunder. Where did you found it? Where do you found it? ಸರಿ ಇರೋದನ್ನ ಬಿಟ್ಟು ಬೇರೆ ಎಲ್ಲ ನೀವು ತಪ್ಪೇ ಹೇಳ್ತಾ ಇದ್ರೆ ಯಾಕೆ? ಅದೆಲ್ಲ ಬರ್ತಾ ಇದೆ, ಸರಿ ಇರೋದು ಮಾತ್ರ ಬರ್ತಾ ಇಲ್ಲ.
Where did you find it?
Where did you find it? ನೋಡಿ, ನಾನು ಅದೇ ಹೇಳೋದು, ಟೆನ್ಸ್ ಅದು. ನೀವು ಇಲ್ಲಿ ಟೆನ್ಸ್ ಮಿಸ್ಟೇಕ್ ಮಾಡ್ತಾ ಇದ್ದೀರಾ. You are in conjunctions. He doesn't know where she went. He doesn't know where she went. ಅವನಿಗೆ ಗೊತ್ತಿಲ್ಲ ಎಲ್ಲಿ ಅವಳು ಹೋದ್ಲು ಅಂತ. ಅವಳು ಎಲ್ಲಿಗೆ ಹೋದ್ಲು ಹೇಗೆ ಕೇಳ್ತೀರಾ? ಅವಳು ಎಲ್ಲಿಗೆ ಹೋದ್ಲು?